ನಿಜವಾಗ್ಲೂ ಭಗವಂತನ ಸೇವೆಯನ್ನ ಮಾಡ್ತಾ ಇದ್ರೆ ಒಂದಲ್ಲ ಒಂದಿನ ಫಲ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಮುಖ್ಯ ಉದಾಹರಣೆಯ ವಿಡಿಯೋ. ದೇವ್ರ ಹತ್ರ ಕ್ಲೀನ್ ಮಾಡೋದು ಅದನ್ನೆಲ್ಲ ಮಾಡ್ತಾ ಇದ್ರು. ಸೊ ಅದ್ರ ಪ್ರತಿಫಲವಾಗಿ 4 ವರ್ಷಗಳ ನಂತರ ಅವ್ರ ಮಗವರಿಗೆ ಈ ವಿಡಿಯೋ ತಲುಪಿದೆಯಂತೆ. ಸೊ ಮಗ ಬಂದಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇದೊಂದು ಹ್ಯಾಪಿ ನ್ಯೂಸ್, ಅಂದ್ರೆ ಸಂತೋಷ ಪಡುವಂತ ವಿಚಾರ. ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ನೋಡಬೇಕು, ಜೊತೆಗೆ ವಿಡಿಯೋನ ಶೇರ್ ಮಾಡಬೇಕು. ನಿಜವಾಗ್ಲೂ ಭಗವಂತನ ಸೇವೆಯನ್ನ ಮಾಡ್ತಾ ಇದ್ರೆ ಒಂದಲ್ಲ ಒಂದಿನ ಫಲ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಮುಖ್ಯ ಉದಾಹರಣೆಯ ವಿಡಿಯೋ. ಸೊ ಬರೋಬ್ಬರಿ 4 ವರ್ಷಗಳಿಂದ ಇಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸೇವೆಯನ್ನ ಮಾಡಿದಂತಹ ಒಬ್ಬ ಅಸಹಾಯಕ ಪರಿಸ್ಥಿತಿಯಲ್ಲಿ, ಸಾಯುವ ಪರಿಸ್ಥಿತಿಯಲ್ಲಿ ಬಂದಂತ ವ್ಯಕ್ತಿಯ ಜೀವನವೇ ಇವತ್ತು ಬದಲಾಗಿದೆ. ಸೊ ಅದು ಹೇಗೆ ಅಂತ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋನ ನೋಡಬೇಕು. ಬರೋಬ್ಬರಿ 4 ವರ್ಷಗಳ ಕಳೆದ ನಂತರ ಅವರ ಜೀವನದಲ್ಲಿ ಒಂದು ಬೆಳಕು ಮೂಡಿದೆ. ಆ ಬೆಳಕನ್ನು ಮೂಡಿಸಿದವರು ಇಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು. ಅದು ಹೇಗೆ ಏನು ಅಂತ ಗೊತ್ತಾಗಬೇಕು ಅಂದ್ರೆ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ. ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಇವ್ರ ಹೆಸರು ಬಂದ್ಬಿಟ್ಟು ನಾಗೇಶ್ ಅಣ್ಣ ಅಂತ, ನಾಗೇಂದ್ರ, ಸಾರಿ ನಾಗೇಂದ್ರ ಅಣ್ಣ ಅಂತ ಅಂದ್ಬಿಟ್ಟು ಇವ್ರನ್ನೆಲ್ಲ ಪ್ರೀತಿಯಿಂದ ಎಲ್ಲ ನಾಗೇಶ್ ಅಣ್ಣ ಅಂತ ಕರೀತಾರೆ.
ಹಾಗೆ
ವಿಶೇಷವಾಗಿ ಈ ಒಂದು ಆಶ್ರಮಕ್ಕೆ ಬಂದು ಇವರು ಬರೋಬ್ಬರಿ 4 ವರ್ಷಗಳು ಕಳೆದಿದೆ. ಹೌದಾ? 4 ವರ್ಷ ಆಯ್ತಾ?
4 ವರ್ಷ.
ಯಾವ ರೀತಿ ಬಂದ್ರಿ ನೀವು ಇಲ್ಲಿಗೆ?
ಇಲ್ಲಿ ಬಂದಾಗ ಬಂದಾಗ ನಡೆಯೋಕ್ಕಾಗ್ತಾ ಇಲ್ಲ, ಹಂಗೂ ಬೀಳ್ತಾ ಇದ್ದಾನೆ ನಾನು.
ಜೋರಾಗಿ ಮಾತಾಡಿ. ಹಾ ಹಾ ಹಾ
ಆಮೇಲೆ ಕಾಲು ರೆಡಿ ಮಾಡಿದ್ದೀವಿ,
ಹಾ ಬರ ಪರಿಸ್ಥಿತಿಯಲ್ಲಿ ನಡೆಯೋಕ್ಕೂ ಆಗ್ತಾ ಇರ್ಲಿಲ್ಲ.
ನಡೆಯೋಕ್ಕಾಗ್ತಾ ಇಲ್ಲ.
ಹೊರಗಡೆ ಯಾವ ರೀತಿ ಜೀವನ ಮಾಡ್ತಾ ಇದ್ರಿ ನೀವು?
ಅಲ್ಲಿ ಹೋದ್ರೆ ನಮ್ಮ ಫ್ರೆಂಡ್ಸ್ಗಳವ್ರೆ, ನಮ್ಮ ಅಂಗಡಿಯಲ್ಲಿ ಐತೆ, ಅಲ್ಲಿ ಹೋದ್ರೆ ಎಲ್ಲ ವಾಸನೆ ಪಕ್ಕದಲ್ಲಿ ಯಾರು ಕುಂತ್ಕೊತಾ ಇರಲಿಲ್ಲ.
ಹಾ, ಏನು ಕೂತ್ಕೋತಾ ಇರ್ಲಿಲ್ಲ ಪಕ್ಕದಲ್ಲಿ ಕಾಲ್ ವಾಸನೆಗೆ.
ನನಗೆ ಬೇಜಾರಾಗ್ಬಿಡ್ತು. ಅದೇ ಕಾಲು ವಾಸನೆ ವಾಸನೆ ಇಲ್ಲ, ವಾಸನೆ ಆಗೈತೆ ಕಾಲು.
ಇವಾಗ ಹೆಂಗಿದೆ ಕಾಲ್ ತೋರಿಸಿ ನೋಡೋಣ. ಎಲ್ಲಿದೆ ವಾಸನೆ?
ಇವಾಗಿಲ್ಲ.
ಹಾ
ಈ ನಾವು ಆಶ್ರಮಕ್ಕೆ ಹೋಗ್ತೀನಿ ಕೇಳ್ಬಿಟ್ಟು ಬಂದು ಬಂದು ಬಂದು
ಹ್ಮ್ ಹಾ ಹಾ 4 ವರ್ಷ ಆಯ್ತು ಇಲ್ಲಿ ಬಂದು ನೀವು. ಇವಾಗ 4 ವರ್ಷದಲ್ಲಿ ಒಂದು ಅನಾಥಾಶ್ರಮದಲ್ಲಿ ಜೀವನ ನೋಡಿದೀರಾ, ಹೊರಗಡೆ ಹೋಗಿಲ್ಲ. ಈ 4 ವರ್ಷದಲ್ಲಿ ಕಲ್ತಿದ್ದೇನು ನೀವಿಲ್ಲಿ?
ಅಂದರೆ ಇವಾಗ ನಾನು ಇವಾಗ 4 ವರ್ಷ ಆಗಿದೆ ಇವಾಗ ಸತ್ತಿ ನಾನು.
4 ವರ್ಷ ಆಗಿರ್ತಿತ್ತು ಸತ್ತಿ ಅಂತ ಹೇಳ್ತಾ ಇದ್ದೀರಾ. ಹಾ,
ಸತ್ತಿ ನಾ ಇಲ್ಲಿ ಬಂದಿದ್ದಕ್ಕೆ ಜೀವ ಬದುಕಿದ್ದೀನಿ, ಜೀವ ಬದುಕೈತೆ.
ಇಲ್ಲಿ ಬಂದಿದ್ದಕ್ಕೆ ಜೀವ ಬದುಕಿದ್ದೀರಾ. ಹಾ,
ಇಲ್ಲಿ ಆರಾಮಾಗಿ ನಾನು ದೇವ್ರ ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ, ಏನು ತೊಂದರೆ ನನಗೆ.
ಏನೇನ್ ಮಾಡ್ತಿದ್ರಿ ದೇವ್ರ ಕೆಲಸ ನೀವು?
ದೇವ್ರ ಕೆಲಸ ಇವಾಗ ನೀವು ಬರೋರಿಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡ್ತಾಯಿದ್ದೆ.
ಹಾ,
ಏನು ದೇವ್ರು ಇವಾಗ ದೇವರು ಬಾ ಅಂತ ಕರೆದು ಇವಾಗ ನೀವು ಬಾ ಅಂತ ಕರೆದ್ರೆ ನಾನು ಬಂದಿಲ್ಲ, ಏನು ದೇವ್ರು ಕರೆದ್ರು.
ವೃತ್ತಿಯಲ್ಲಿ ಏನ್ ಕೆಲಸ ಮಾಡ್ತೀರಾ ತಾವು?
ನಾವು cutting shop.
Cutting shop. ಇದನ್ನ ಯಾಕೆಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು, ಇವರು ವೃತ್ತಿಯಲ್ಲಿ ಕಟಿಂಗ್ ಶಾಪ್ ಮಾಡ್ತಾರೆ. ಬಟ್ ಇಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಸಂಪೂರ್ಣ ಕೆಲಸ ಬೆಳಿಗ್ಗೆ ಎದ್ರೆ ಸಣ್ಣ ಪುಟ್ಟದು ಒರೆಸೋದು, ದೇವ್ರ ಹತ್ರ ಕ್ಲೀನ್ ಮಾಡೋದು ಅದನ್ನೆಲ್ಲ ಮಾಡ್ತಾ ಇದ್ರು. ಸೊ ಅದ್ರ ಪ್ರತಿಫಲವಾಗಿ 4 ವರ್ಷಗಳ ನಂತರ ಅವ್ರ ಮಗವ್ರಿಗೆ ಈ ವಿಡಿಯೋ ತಲುಪಿದೆಯಂತೆ. ಸೊ ಮಗ ಬಂದಿದ್ದಾರೆ. ಎಲ್ಲಿಂದ ಬಂದಿರೋದು ನೀವು?
ಸರ್, ನಾನು ಭುವನೇಶ್ವರ ನಗರದಿಂದ ಬಂದಿರೋದು ಅಣ್ಣ.
ಹಾ
ನನಗೂ ಎಷ್ಟೊಂದು ಕಡೆ ಹುಡುಕ್ದೆ, ಒಂದು 4 ವರ್ಷದಿಂದ ಹುಡುಕ್ದೆ, ನನಗೂ ಅಷ್ಟೊಂದು ಇದು ಗೊತ್ತಾಗಿಲ್ಲ.
ಹಾ
ಇನ್ಸ್ಟಾಗ್ರಾಮಲ್ಲಿ ಒಂದಿನ ನೋಡ್ಬೇಕಾದ್ರೆ ಜನಸ್ನೇಹಿ ಇದೆ ಅಂತ ಗೊತ್ತಾದ್ಮೇಲೆ ಆ ವಿಡಿಯೋ ಮೇಲೆ ಗೊತ್ತಾಗಿದೆ, ಆದ್ಮೇಲೆ ಬಂದಿರೋದು ಅಣ್ಣ.
ಆಶ್ರಮದಲ್ಲಿದ್ದಾರೆ ಅನ್ಬಿಟ್ಟು.
ಹಾಂ,
ಸೊ ಈಗ 4 ವರ್ಷಗಳಿಂದ ನೀವು ಸಿಕ್ಕಾಪಟ್ಟೆ ಹುಡುಕಿದ್ದೀರಾ.
ಹ್ಞೂ ಅಣ್ಣ, ಹುಡುಕಿದ್ದೀವಿ. ಎಲ್ಲಿ ಇವ್ರ ಆಶ್ರಮ ಅಂತ, ಯಾವ ಆಶ್ರಮ ಏನು ಅಂತ ನಮ್ಗೆ ಐಡಿಯಾನೇ ಇರಲಿಲ್ಲ ಅಣ್ಣ.
ಓಕೆ.
ಇವಾಗ ನಾನು ಬೇಜಾನ್ ಕಡೆ ಹೋದೆ, ಜನಸ್ನೇಹಿ ಅಂತ ಇವಾಗ ಗೊತ್ತಾಗಿ. ಇನ್ನೊಂದು ಇನ್ನೂ ಎಷ್ಟೊಂದು ಇದೆಯಲ್ವ ಅಣ್ಣ, ಜನ ಏನೇನೋ ಇದೆಯಲ್ಲ, ಅದಕ್ಕೆ ನಾನು ಸುಮ್ಮನೆ ಅಷ್ಟೊಂದು
ಹಾ, ಈಗ ಈ ನಿಮ್ ತಂದೆಯವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರಿ, ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಮನೆಗೆ ಕರ್ಕೊಂಡು ನೋಡ್ಕೋತೀವಿ, ಚೆನ್ನಾಗಿ ನೋಡ್ಕೋ.
ಮನೆಗೆ ಕರ್ಕೊಂಡು. ಮತ್ತೆ ರೋಡ್ಗೆ ಬಿಟ್ಬಿಟ್ರೆ ಏನ್ ಗ್ಯಾರಂಟಿ ಏನು?
ಇಲ್ಲ ಅಣ್ಣ, ಬಿಡಲ್ಲ ಒಂದ್ಸತಿ. ಇಲ್ಲ ಅಣ್ಣ, ಒಂದ್ಸತಿ ಗೊತ್ತಾದ್ಮೇಲೆ ಇನ್ನೇನು ಅಣ್ಣ, ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಅವ್ರು ಬಂದಿದ್ದು, ಇವಾಗ ನೋಡ್ಕೋಬೇಕು ಅಂತ ನಾವೇ ನೋಡ್ಕೋತೀವಿ.
ಹಾ, ಹೌದಾ ಅಣ್ಣವ್ರೆ? ಈಗ ಆಶ್ರಮದಲ್ಲಿ ಇದ್ರಲ್ಲ ಇಷ್ಟು ದಿವಸ, ಸೊ ಈ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? 4 ವರ್ಷಗಳ ಪ್ರತಿದಿನದ್ದು ಆಗು ಹೋಗುಗಳೆಲ್ಲ ನಿಮ್ಗೆ ಗೊತ್ತು. ಇವಾಗ ಇಲ್ಲಿ ಕಷ್ಟ ಸುಖ ದುಃಖ ನೋವು ಎಲ್ಲ ನೋಡಿದಿರ ಕಣ್ಣಾರೆ, ಜೊತೆಗೆ ಸ್ವಾಮಿ ಸೇವೆ ಕೂಡ ಮಾಡಿದ್ರ. ಸೊ ಈ ಆಶ್ರಮದ ಬಗ್ಗೆ ಜನರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ? ಇಲ್ಲಿ ಮುಖ್ಯವಾಗಿ ಯಾವುದೇ ಜಾತಿ ಭೇದ ಭಾವ, ಆ ಕೆಲಸ ಮಾಡ್ತಾರೆ ಈ ಕೆಲಸ ಮಾಡ್ತಾರೆ, ಅದನ್ ಮುಟ್ಟಬಾರ್ದು ಇದನ್ ಮುಟ್ಟಬಾರ್ದು, ಅದ್ಯಾವ್ದಾದ್ರು ತಾರತಮ್ಯಗಳು ಇಲ್ಲಿದಾವ?
ಯಾವುದು
ಸೊ ದೇವ್ರ ಹತ್ರ ಆಗಿರ್ಬೋದು, ಎಲ್ಲಾದ್ರೂ ಆಗಿರ್ಬೋದು.
ಯಾವುದು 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 ಯಾವುದಿಲ್ಲ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಬಂದು ಎಲ್ಲ ಒಂದೇ ಇಲ್ಲಿ.
ಹಾ
ಏನಂದರೆ ಇವತ್ತು ಎಷ್ಟೊಂದು ಜನ ಏನು ಏನು ಕೋಟ್ಯಾಂತರ ರೂಪಾಯಿ ಆಯ್ತು, ಅವ್ರಿಗೆ ನೆಮ್ಮದಿ ಇರೋಕ್ಕಿಲ್ಲ. ಇಲ್ಲಿ ನೆಮ್ಮದಿ ಐತೆ, ಕಾಸಿಲ್ಲ ಅಂದ್ರೆ ನೆಮ್ಮದಿ ಐತೆ ಇಲ್ಲಿ. ಅಷ್ಟು ಚೆನ್ನಾಗೈತೆ. ಟೈಮ್ ಸರಿ ಊಟ ಏನು ಬೇಕು ಎಲ್ಲ ಐತೆ, ಮೆಡಿಸಿನ್ ಎಲ್ಲ ಐತೆ, ಏನು ತೊಂದರೆ ಇಲ್ಲ. ಅಂದರೆ ಜನಗೂ ಸ್ವಲ್ಪ ಹೆಲ್ಪ್ ಮಾಡ್ಬೇಕಷ್ಟೆ.
<laughs> ಓಕೆ, thanks ಅಣ್ಣ. ಇಲ್ಲಿ ಊಟ ತಿಂಡಿ ಬಗ್ಗೆ ಏನ್ ಹೇಳಕ್ ಇಷ್ಟ?
ಎಲ್ಲ ಎಲ್ಲ ಚೆನ್ನಾಗೈತೆ, ಏನಿಲ್ಲ, ಎಲ್ಲ ಚೆನ್ನಾಗೈತೆ.
ಈಗ ನಿಮ್ ಮಗ ಹೇಳ್ತವ್ರೆ ಕರ್ಕೊಂಡು ಹೋಗ್ತೀನಿ ಅಂತ, ನಂಬಿಕೆ ಇದೆಯಾ ಅವ್ರ ಮೇಲೆ?
ಹ್ಞೂ, ಇಲ್ಲ, ಮಗನ ಮೇಲೆ ನಂಬಿಕೆ ಐತೆ.
ಇನ್ಯಾರ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ?
ಇಲ್ಲ, ಹೇಳಿದ್ರು ಬೇರೆಯವ್ರ ಬಗ್ಗೆ ಎಲ್ಲ, ಅವ್ರ ಬಗ್ಗೆ ಹೇಳ್ತಾ ಇಲ್ಲ.
ಹಾ
ಇವಾಗ ಅವಾಗಿನ ಸಾಕಿದ್ದೀನಿ ಅವನಿಗೆ, ಅವ್ನಿಗೆ ಗೊತ್ತು, ಅವನಿಗೆ ಅಪ್ಪ ಹೆಂಗೆ ಅಂತ ಅವ್ನಿಗೆ ಗೊತ್ತು, ಅವ್ನಿಗೆ ಚೆನ್ನಾಗಿ ಗೊತ್ತು.
ಹಾ
ಇವಾಗ ಅವನ ಮೇಲೆ ನಂಬಿಕೆ ಮೇಲೆ ಹೋಗ್ತಾ ಇದ್ದೀನಿ ಅಷ್ಟೇ.
ಅವ್ರ ಮೇಲೆ ನಂಬಿಕೆ ಮೇಲೆ ಹೋಗ್ತಾ ಇದ್ರ, ನಿಮ್ ಮೇಲೆ ನಂಬಿಕೆ ಇಟ್ ಬತ್ತವ್ರಂತೆ, ಉಳಿಸ್ಕೋತೀರ ಅದನ್ನ?
ಎಷ್ಟೇ ಒಂದು 50 ವರ್ಷ
ನೆಕ್ಸ್ಟ್ ಒಂದ್ ಚೂರು ವ್ಯತ್ಯಾಸ ಆದ್ರೂನು ಈಗ ನಾನೇನು ಒಳ್ಳೆ ತರ ನಿಮ್ ಒಳ್ಳೆತನನ ಅಲ್ಲಿ ಹೇಳ್ತಾ ಇದೀನಿ. ಇವಾಗ ನೀವು ಬಂದಿರೋದು ಒಳ್ಳೆತನದ ಬಗ್ಗೆ ಹೇಳ್ತಾ ಇದೀನಿ.
ಹಾಂ
ನೆಕ್ಸ್ಟ್ ನೀವು ಅದನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಅದನ್ನೇ ಬೇರೆ ತರನು ಹೇಳಕ್ ಬರುತ್ತೆ ನನಗೆ.
ಹೇಳೋ ಥರ ಚಾನ್ಸ್ ಬಿಡಲ್ಲ ಬಿಡಿ, ಚೆನ್ನಾಗೇ ನೋಡ್ಕೋತೀವಿ.
ಬಿಡಲ್ಲ ಅಂತೀರಾ? ಸೊ ಒಳ್ಳೇದಾಗ್ಲಿ. ಕೊಡಿ ಕೈ ಕೊಡಿ ನಿಮ್ಮ ಅಪ್ಪಾಜಿ ಅವ್ರಿಗೆ, ಚೆನ್ನಾಗಿ ನೋಡ್ಕೊಬೇಕು. ಹಾ, 4 ವರ್ಷ ಆದ್ಮೇಲೆ ಮನೆ ಕರ್ಕೊಂಡು ಹೋಗ್ತಾ ಇದೀರಾ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಆಶ್ರಮದ ಬಗ್ಗೆ?
ಅಲ್ಲಿ ಬಂದು ನೋಡಿದಾಗ ಎಲ್ಲರೂ ಚೆನ್ನಾಗಿ ಮಾತಾಡ್ಸ್ತಾರೆ. ನಮ್ಮ ಅಪ್ಪನ ಇಷ್ಟ ಚೆನ್ನಾಗಿ ನೋಡ್ಕೊಂಡಿದ್ಕು, ಇದು ಆಯಿತು, ದೇವರು ಪೂಜೆ ಎಲ್ಲ ಎಲ್ಲ ಚೆನ್ನಾಗಿದೆ.
ತುಂಬಾ ದಿನ ನಿಮ್ ತಂದೆಯವರು ಸೇವೆ ಮಾಡಿದ್ದಾರೆ ದೇವ್ರಿಗೆ.
ಹ್ಞೂ, ಹೇಳ್ತಾ ಇರೋಣ ಇವತ್ತು ಅದೇ
ಬೆಳಗ್ಗೆ ಎದ್ರೆ ಫಸ್ಟ್ ಕೆಲಸ ಅವ್ರದೇ. ಈ ದೇವಸ್ಥಾನದಲ್ಲಿ ಅಲ್ಲಿ ಏನಾದ್ರು ಎಲ್ಲ ಸೆಟಪ್ ಮಾಡಿ ನೀಟಾಗಿ ಪೂಜೆ ಟೈಮ್ಗೆ ಅಭಿಷೇಕದ ಟೈಮ್ಗೆ ಏನೇನ್ ಬೇಕು ಎಲ್ಲವನ್ನ ಅವರೇ ರೆಡಿ ಮಾಡಿ ಇಡ್ತಾ ಇದ್ದಿದ್ದು. ಈಗ ಆಕ್ಚುಲಿ ನಮಗ್ ಕಷ್ಟ ಆಗತ್ತೆ ಇವಾಗ ಅವ್ರು ಹೋದ್ರೆ.
ಇಲ್ಲಿ ಬಂದ್ಮೇಲೆ ಎಲ್ಲ ಒಂದು ಫ್ಯಾಮಿಲಿ ತರ ಆಗ್ಬಿಟ್ಟವ್ರಣ್ಣ. ಒಬ್ಬರನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಿ ಇರೋರೆ ಇಲ್ಲ ಇಲ್ಲ, ನಂಗೆ ನಾಗೇಂದ್ರನ ಹತ್ರ ಹೋಗ್ಬಿಡ್ತಾರೆ ಹೋಗ್ಬಿಡ್ತಾರೆ ಎಲ್ಲ ಹತ್ಬಿಟ್ಟಿದ್ರು. ಅದಕ್ಕೆ ಅನ್ಸುತ್ತೆ ಅದೇ ಬೇಜಾರು.
ಹೌದಾ? ಆಯ್ತು ನಾಗೇಂದ್ರಣ್ಣವ್ರೆ, ಒಳ್ಳೇದಾಗ್ಲಿ. ಹೋಗ್ತಾ ಇದ್ರ ಮತ್ತೆ ನೀವು ಮತ್ತೆ ಅನಾಥಾಶ್ರಮಕ್ಕೆ ಸೇರ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿಗೆ ಬರಬೇಡಿ. ಆಮೇಲೆ ನೀವು ನೋಡ್ಬೋದು, ಇಲ್ಲಿ ಸ್ಟೇಷನ್ ಲೆಟರ್ ಕೂಡ ಆಗಿದೆ, ಡೇಟು ಕೂಡ ನೋಡ್ಬೋದು.
ಇಲ್ಲ ಇಲ್ಲ.
ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಂಗೆ ನಾಗೇಂದ್ರಣ್ಣವ್ರೆ, ಒಂದಷ್ಟು ಜನ ಆಶ್ರಮಗಳ ಬಗ್ಗೆ ಮಾತಾಡ್ತಾರಲ್ಲ ಸುಮ್ಮನೆ ಬೇಕಾಬಿಟ್ಟಿಯಾಗಿ.
ಅವ್ರು ಮಾತ್ರ ಅವ್ರಿಗೆ ಕೆಲಸಗಳಿಲ್ಲ. ಕೆಲಸ ಆದರೆ ಬೇರೆ ಕೆಲಸ ಮಾಡೋ ಕೆಲಸಗಳಿಲ್ಲ. ಎಲ್ಲ ಸರ್ವ ಮಾತಾಡ್ತಾರೆ. ಅಲ್ಲಿ ಏನು ದುಡ್ಡು ಬರ್ತದೆ ಅವ್ರು ಏನು ಅವ್ರಿಗೇನು ಆರಾಮಾಗಿದ್ದಾರೆ ಅಂತ ಅವ್ರು ಮಾತಾಡ್ತಾರೆ. ಇಲ್ಲಿ ಯಾವ ದುಡ್ಡು ಬರ್ತಾ ಇಲ್ಲ. ಇಲ್ಲಿ ಬಂದು ನೋಡೋಕೆ ಗೊತ್ತಾಗಿದೆ. ಸುಮ್ಮನೆ ಅಲ್ಲಿಂದ ಬಂದು ಬಂದು ಕಮಿಟ್ ಮಾಡಿದ್ರೆ ಏನು ಸುಖ ಇಲ್ಲ ಅದು.
ಹೌದು, ಸೊ ಖುಷಿ ಇದ್ದೀರಾ ಇಲ್ಲಿ ಬಂದ್ಮೇಲೆ?
ಹ್ಞೂ, ಆರಾಮಿದ್ದೀನಿ. ನೋಡ್ಬೇಕು, ಅಲ್ಲಿಗೆ ಹೋಗಿ ನೋಡ್ಬೋದು.
ಹಳೆ ವಿಡಿಯೋಗೂ ಈ ವಿಡಿಯೋಗೂ ಅಜಗಜಾಂತರ ವ್ಯತ್ಯಾಸ ಇದೆ ಬಿಡಿ. ಇವಾಗ ಆರಾಮಾಗಿ.
ಹೋದ್ರೆ ನಾನು ನಿಂತು ನೋಡ್ಬಿಟ್ಟು ಯಾರು ನೀನು ಅಂತ ಕೇಳ್ಬಿಟ್ರು, ಅಯ್ಯೋ, ಅದೊಂದು ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಇವನ್ನ ಕರ್ಕೊಯ್ತಾ ಇರೋದು.
ಹೌದಾ? ನೋಡಿ, ಮೊದ್ಲು ಬಂದಾಗ ಗುರ್ತೇ ಸಿಗದೆ ಇರೋ ಪರಿಸ್ಥಿತಿಲಿ ಇದ್ರು. ಇವಾಗ ನಾನು ಹೋದ್ರೆ ನನ್ನ ಹೆಂಡ್ತಿನೇ ಕಂಡಿಡಿಯಲ್ಲ ಅಂತ ಹೇಳ್ತವ್ರೆ. ಆಯ್ತು, ಒಳ್ಳೇದಾಗ್ಲಿ. ಸೊ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ. ಮಗನ ಜೊತೆ ಆರಾಮಾಗಿ ಖುಷಿಯಾಗಿರಿ, ಅರ್ಥ ಆಯ್ತಾ? ಮಗಳದೇನೋ ಮದ್ವೆ ಅಂತೆ, ಮುಂದೆ ನಿಂತ್ಕೊಂಡು ಮಾಡಿ. ಒಳ್ಳೇದಾಗ್ಲಿ ನಿಮ್ಗೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಕೂಡ ಶೇರ್ ಮಾಡಿ. ಜೊತೆಗೆ ನಾಗೇಂದ್ರಣ್ಣವರು 4 ವರ್ಷಗಳ ನಂತರ ಅವ್ರ ಮನೆಗೆ ಹೋಗೋದಕ್ಕೆ ಮುಖ್ಯವಾದ ಕಾರಣ ಭಗವಂತ ಶನೇಶ್ವರ ಸ್ವಾಮಿ ಅವರು. ಕಾರಣ ಏನಂತ ಹೇಳಿದ್ರೆ, ಅವ್ರ ಸೇವೆ ಸಲ್ಲಿಸಿದ್ರು. ಬೆಳಗ್ಗೆದ್ರೆ ಅವರ ಯೋಗಕ್ಷೇಮ ಮತ್ತೆ ಅವ್ರಿಗೆ ಬೇಕಾದಂತ ಪೂಜೆ ಎಲ್ಲವನ್ನ ಅವರು ನೋಡ್ಕೊಳ್ತಾ ಇದ್ರು. ಸೊ ಅದರ ಒಂದು ಪ್ರತಿಫಲ ಅನ್ಕೋತೀನಿ. ಈಗ ಅವರು ಮನೆಗೆ ಹೋಗ್ತಾ ಇದಾರೆ. ದೇವ್ರು ನಿಮ್ಮನ್ನ 100 ವರ್ಷ ಚೆನ್ನಾಗಿಟ್ಟಿರ್ಲಿ. ಒಳ್ಳೇದಾಗ್ಲಿ. ಇಲ್ಲಿ 4 ವರ್ಷಗಳ ಕಾಲ ಸೇವೆ ಮಾಡಿದ್ರಲ್ಲ, ಅನಾಥರಾಗಿ ಬಂದ್ರಿ. ಆದ್ರೆ ಇಲ್ಲಿ ಎಲ್ಲ ದೇವ್ರ ಮಕ್ಕಳದ್ದು ಸೇವೆ ಮಾಡಿದೀರಾ, ಕಟಿಂಗ್ ಮಾಡಿದೀರಾ, ಶೇವಿಂಗ್ ಮಾಡಿದೀರಾ, ದೇವ್ರ ಸೇವೆ ಮಾಡಿದೀರಾ. ಒಳ್ಳೇದಾಗ್ಲಿ. ಎಲ್ಲ ಕ್ಲಾಸ್ ಮಾಡ್ರಪ್ಪ.